ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸುಲಭವಾಗಿ ರುಚಿಕರವಾದ ಕ್ರಿಸ್ಪಿ ಆದಂಥ ಚಿಕ್ಕಿನ ಮನೆಯಲ್ಲೇ ಇನ್ಸ್ಟೆಂಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಒಂದು ಸಲ ನೋಡ್ಕೊಂಬರೋಣ. ಮೊದಲು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕಡಲೆ ಬೀಜ ಅಥವಾ ಶೇಂಗಾ, ಬೆಲ್ಲ, ಏಲಕ್ಕಿ ಮತ್ತು ತುಪ್ಪ. ಬನ್ನಿ ಈ ನಾಲ್ಕೇ ನಾಲ್ಕು ಸಾಮಗ್ರಿಯನ್ನು ಉಪಯೋಗಿಸಿ ರುಚಿಕರವಾದ ಚಿಕ್ಕಿನ ಹೇಗೆ ಮಾಡೋದು ಅಂತ ಒಂದು ಸಲ ನೋಡ್ಕೊಳ್ಳೋಣ. ಮೊದಲು ಒಂದು ಮನೆಗೆ ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಎಲ್ಲ ಕಡೆಗೂ ನೀಟಾಗಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಯಾವುದ್ರಲ್ಲಿ ಹಾಕೊತೀರಿ ಅದಕ್ಕೆ ತುಪ್ಪನ ಹಚ್ಚಿಟ್ಕೊಳ್ರಿ. ನೋಡಿ, ತುಪ್ಪ ಹಚ್ಚಿದ್ಮೇಲೆ ಈಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ನಂತರ ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಚೆನ್ನಾಗಿ ಹುರಿದು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜ ಅಥವಾ ಶೇಂಗಾ ಕಾಳು ಒಂದು ಕಪ್ನಷ್ಟು ಹಾಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೋಬೋದು. ಈಗ ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತರಿ ತರಿಯಾಗಿರಬೇಕು, ಸ್ಮೂತ್ ಆಗಬಾರ್ದು. ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಸೈಡಲ್ಲಿ ಇಟ್ಟು ಪಾಕ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಒಲೆ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಬಿಸಿ ಮಾಡ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಕಪ್ ಕಡಲೆ ಬೀಜಕ್ಕೆ ಒಂದು ಕಪ್ನಷ್ಟು ಬೆಲ್ಲ ಹಾಕೊತಾ ಇದ್ದೀನಿ. ಆಮೇಲೆ ಕಾಲು ಕಪ್ನಷ್ಟು ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬೆಲ್ಲನ ಕರಗಿಸ್ಕೊಳ್ಳೋಣ. ಪಾಕನ ನೀಟಾಗಿ ಕರಗಿಸಿ ಈ ರೀತಿ ಕುದಿಸ್ತಾ ಹೋದಂತೆ ಬಬಲ್ಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಈ ರೀತಿ ಬಬಲ್ಸ್ ಬರ್ಲಿಕ್ಕೆ ಶುರುವಾದಾಗ ಪಾಕನ ಮಧ್ಯ ಮಧ್ಯಕ್ಕೆ ನೀವು ಚೆಕ್ ಮಾಡ್ಕೋಬೇಕು, ಬಂದಿದೆ ಅಲ್ವಾ ಅಂತೇಳಿ. ಪಾಕ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ಒಂದು ತಟ್ಟೆಗೆ ಸ್ವಲ್ಪ ನೀರು ತೊಗೊಳ್ರಿ. ಆ ನೀರಲ್ಲಿ ಈ ರೀತಿ ಕುದೀತಾ ಇರುವಂಥ ಪಾಕನ ಹಾಕಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಮುಟ್ಟಿದ್ರೆ ಕೆಳಗಡೆ ತಟ್ಟೆಗೆ ಸ್ವಲ್ಪನೂ ಅಂಟಬಾರ್ದು ಮತ್ತು ನೀಟಾಗಿ ಕಟ್ಟಾಗಬೇಕು. ನೋಡಿ, ನೀಟಾಗಿ ಕಟ್ಟಾಗ್ತಾ ಇಲ್ಲ, ರಬ್ಬರ್ ಥರ ಬರ್ತಾ ಇದೆ. ಹಾಗಾಗಿ ಇನ್ನೂ ಕುದಿಸ್ಕೋಬೇಕು. ನೋಡಿ, ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೊಳ್ರಿ. ನೋಡಿ, ಈ ರೀತಿ ಒಂದು ನಿಮಿಷ ಎರಡು ನಿಮಿಷ ಕುದಿಸಿದ್ಮೇಲೆ ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಅದಕ್ಕೆ ಈ ರೀತಿ ಕುದೀತಾ ಇರುವಂಥ ಪಾಕನಾಗಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ತಣ್ಣಗಾದ್ಮೇಲೆ ಮುಟ್ಟಿದ್ರೆ ಕೆಳಗಡೆ ತಟ್ಟೆಗೆ ಸ್ವಲ್ಪನೂ ಅಂಟಬಾರ್ದು. ಮತ್ತು ಈ ರೀತಿ ಸೌಂಡ್ ಬರ್ತಾ ಇರಬೇಕು ಕಟ್ ಕಟ್ ಅಂತೇಳಿ. ಮತ್ತು ಇದನ್ನು ನೀವು ಮುರಿದಾಗ ಕಟ್ ಅಂತ ಮುರಿಬೇಕು. ಮತ್ತು ಇದನ್ನು ಬಾಯಲ್ಲಿ ತಿಂದು ನೋಡಿದ್ರೆ ಬಾಯಿಗೆಲ್ಲ ಅಂಟ್ತಾ ಇರಬಾರ್ದು, ಕಟ್ ಕಟ್ ಅಂತ ಮುರಿತಾ ಇರಬೇಕು. ಆಗ ಪಾಕ ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಪಾಕ ಕರೆಕ್ಟಾಗಿ ರೆಡಿಯಾಗಿದೆ. ಈ ಟೈಮಲ್ಲಿ ಇದರಲ್ಲಿ ನಾನು ಮೊದಲು ಒಂದು ಸ್ಪೂನಷ್ಟು ತುಪ್ಪ ಹಾಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಮುಂಚೆನೇ ಪೌಡ್ರ್ ಮಾಡಿರುವಂಥ ಕಡಲೆ ಬೀಜದ ಪುಡಿಯನ್ನು ಹಾಕೊತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಹಾಕೊತಾ ಇದ್ದೀನಿ. ಈಗ ಫಟಾಫಟ ಅಂತ ಬೇಗ ಬೇಗನೆ ಮಿಕ್ಸ್ ಮಾಡ್ಕೊಳ್ಳೋಣ. ನೆನಪಿರಲಿ, ನೀಟಾಗಿ ಮಿಕ್ಸ್ ಆಗೋವರೆಗೂ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಪಾಕ ಬಂದಮೇಲೆ ತಡ ಮಾಡೋಕ್ಕೆ ಹೋಗಬೇಡ್ರಿ, ಬೇಗ ಬೇಗನೆ ಕಡಲೆ ಬೀಜದ ಪೌಡ್ರನ್ನು ಹಾಕಿ ಫಟಾಫಟ ಅಂತ ಈ ರೀತಿ ಮಿಕ್ಸ್ ಮಾಡಿಕೊಡ್ರಿ.
ನೋಡಿ, ಚೆನ್ನಾಗಿ ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡಿದ್ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇಮಿಡಿಯೇಟಾಗಿ ಈಗ ಇದನ್ನು ತುಪ್ಪ ಸವರಿರುವಂಥ ಮಣೆ ಮೇಲೆ ಹಾಕಿ, ಈಗ ಇದು ಬಿಸಿ ಇರುವಾಗಲೇ ಚಪಾತಿ ಮಾಡ್ತಕ್ಕಂಥ ಲಟ್ಟುಣಿಗೆಗೆ ಸ್ವಲ್ಪ ತುಪ್ಪ ಸವರಿ ಲಟ್ಟಿಸ್ಕೊತಾ ಇದ್ದೀನಿ. ನೀವು ಕಪ್ನಿಂದ ಅಥವಾ ಸ್ಪೂನಿಂದ ಅಗಲ ಮಾಡ್ಕೋಬೋದು, ಅದರಿಂದ ಆದಷ್ಟು ಬೇಗ ಬೇಗನೆ ಅಗಲ ಆಗೋದಿಲ್ಲ. ಹಾಗಾಗಿ ನೀವು ಈ ರೀತಿ ಲಟ್ಟುಣಿಗೆಯಿಂದ ಲಟ್ಟಿಸ್ಕೊಳ್ರಿ, ಬೇಗನೆ ದೊಡ್ಡದಾಗ್ಬಿಡುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ರೆಡಿ ಮಾಡ್ಕೊಳ್ರಿ. ಆಮೇಲೆ ಇದನ್ನು ಕಟ್ ಮಾಡ್ಕೋಬೇಕು. ನೆನಪಿರಲಿ, ಬಿಸಿ ಇರುವಾಗಲೇ ನಾವು ಇದನ್ನು ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ತಣ್ಣಗಾದ್ಮೇಲೆ ಮಾರ್ಕ್ ಮಾಡ್ಕೊತೇವೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಬೇಗ ಬೇಗನೆ ಕಟ್ ಆಗೋದಿಲ್ಲ ಮತ್ತು ಶೇಪ್ ಕೂಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೀಟಾಗಿ ಲಟ್ಸಿದ ಮೇಲೆ ಬೇಗನೆ ಈ ರೀತಿ ಮಾರ್ಕ್ ಮಾಡ್ಕೊಂಬಿಡ್ರಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ನಿಜವಾಗ್ಲೂ ಈ ಚಿಕ್ಕಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹೊರ್ಗಡೆ ಅಂಗಡಿಯಲ್ಲಿ ತಂದಾಗ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿಯಾಗಿ ಬರುತ್ತೆ. ನೋಡಿ, ಎಲ್ಲವನ್ನು ಈ ರೀತಿ ನೀಟಾಗಿ ಕಟ್ ಮಾಡಿದ್ಮೇಲೆ ಈಗ ಇದನ್ನು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ನೋಡಿ, ಒಂದು ಅರ್ಧ ಗಂಟೆವರೆಗೂ ಬಿಟ್ಟಿದ್ದೆ, ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ಮನೆಯಿಂದ ಹೊರಗಡೆ ತೆಗೆಯೋಣ. ಕೆಳಗಡೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಅದು ಬರುತ್ತೆ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಮುಂಚೆ ಬಿಸಿ ಇರುವಾಗ ನೀವು ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಶೇಪು ಕೂಡ ಈ ರೀತಿ ತುಂಬಾ ನೀಟಾಗಿ ಬರುತ್ತೆ. ಸುಮಾರು ಇವುಗಳನ್ನು ನೀವು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಟು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಮಕ್ಕಳು ಏನಾದರೂ ತಿನ್ನಲಿಕ್ಕೆ ಕೇಳಿದಾಗ ನಾವು ಹೊರಗಡೆ ತಂದು ಕೊಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಟ್ಕೊಂಡ್ಬಿಟ್ರೆ ಅವ್ರು ಕೇಳಿದಾಗ ಒಂದೊಂದು ಡೈಲಿ ತಿನ್ಲಿಕ್ಕೆ ಕೊಡ್ಬೋದು. ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಎಷ್ಟೇ ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ತುಂಬಾ ಕ್ರಿಸ್ಪಿಯಾದ ರುಚಿಕರವಾದಂಥ ಕಡಲೆ ಬೀಜ ಅಥವಾ ಶೇಂಗಾ ಚಿಕ್ಕಿನ ಮನೆಯಲ್ಲೇ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ. ಈ chikki recipe ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿರಿ. ಮತ್ತು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸ್ರಿ. Thank you.